ಕೋಸ್ಕರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬನ್ನಿ ಇವತ್ತು ಸಾಬುದಾನ ಕಿಚಡಿ ಮಾಡೋಣ ಒಂದು ಬೌಲ್ ಸಬ್ಬಕ್ಕಿನ ನಾನು ಎರಡು ಗಂಟೆಗಳ ಕಾಲ ಇಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ ಈ ಥರ ಸಾಫ್ಟಾಗಿ ನೆನೆಬೇಕು ಅಲ್ಲಿವರೆಗೂ ನೆನೆಸಿಟ್ಕೊಳ್ಳಿ ಎರಡು ಅವರ್ ನೆನೆಸಿಟ್ಕೊಂಡ್ರೆ ಸಾಕು ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿನ ನೋಡೋಣ ಬನ್ನಿ ಒಂದು ದಪ್ಪ ಸೈಜ್ ಆನಿಯನ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಆಮೇಲೆ ಒಂದು ಆಲೂಗಡ್ಡೆನ ನಾನು ಈ ಥರ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬೌಲ್ ಸಾಕು ಇದಕ್ಕೆ ಒಂದು ತುರಿದಿರುವಂತಹ ಕ್ಯಾರೆಟ್ ಮತ್ತೆ ಅರ್ಧ ಭಾಗ ನಿಂಬೆ ಹಣ್ಣು ತಗೊಂಡಿದೀನಿ ಮತ್ತೆ ಕಟ್ ಮಾಡಿರುವಂಥ ಕೊತ್ತಂಬರಿ ಮತ್ತೆ ಒಂದು ನಾಲ್ಕು ಕಸ ಮಿಶ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಾಗೆ ಸ್ವಲ್ಪ ಶೇಂಗಾ ತಗೊಂಡಿದ್ದೀನಿ ಮತ್ತೆ ಇನ್ನೊಂದು ಬೌಲಲ್ಲಿ ಹುರಿದು ಪುಡಿ ಮಾಡಿದಂತಹ ಶೇಂಗಾದ ಪುಡಿನೂ ಕೂಡ ಇಲ್ಲಿ ತಗೊಂಡಿದ್ದೀನಿ ಮತ್ತು ಒಂದೇಳೆ ಕರಿಬೇವು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಸಾಮಗ್ರಿ ಇದ್ದರೆ ಸಾಕು ನೀವು ರುಚಿಕರವಾದಂಥ ಸಬ್ಬಕ್ಕಿ ಉಪ್ಪಿಟ್ಟು ಮಾಡ್ಬೋದು ಈಗ ಒಂದು ಬಾಣರ್ಲಿಗೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ ಸಾಸಿವೆ ಸಿಡಿತಾ ಇದೆ ನೋಡ್ಬೋದು ನೀವು ನಂತರ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ ಶೇಂಗಾ ಕೆಂಪಗಾಗ ನಾವು ಫ್ರೈ ಮಾಡಬೇಕು ಎಣ್ಣೆಯಲ್ಲಿ ಶೇಂಗಾ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಟೇಸ್ಟು ಅಷ್ಟು ಚೆನ್ನಾಗಿ ಸಿಗುತ್ತೆ ಆ ಉಪ್ಪಿಟ್ಟಿನ ಮಧ್ಯಲ್ಲಿ ತಿನ್ನೋದಕ್ಕೆ ಅದರ ರುಚಿನೇ ಬೇರೆ ಇರುತ್ತೆ ನೋಡಿ ಈಗ ಶೇಂಗಾ ಕೆಂಪುಗಾಗಿದೆ ಈಗ ಇದಕ್ಕೆ ಹಸಿ ಮೆಣಸಿಕಾಯಿ ಇದ್ದೀನಿ ಹಸಿ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಹಸಿ ಮೆಣಸಿಕಾಯಿ ಫ್ರೈ ಆಗಿದೆ ಈಗ ಈರುಳ್ಳಿ ಇದ್ದೀನಿ ಈರುಳ್ಳಿ ಅದ್ರ ಕಲ್ಲರ್ ಹೋಗೋವರೆಗೂ ಫ್ರೈ ಮಾಡ್ಕೊಳ ಈಗ ತುರಿದಿರುವಂತಹ ಕ್ಯಾರೆಟ್ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡೋಣ ಈಗ ಕ್ಯಾರೆಟ್ ಕೂಡ ಚೆನ್ನಾಗಿ ಬೆಂದಿದೆ ಈಗ ಬೇಸಿರುವಂತಹ ಆಲೂಗಡ್ಡೆನ ಹಾಕಿ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಆಲೂಗಡ್ಡೆಗೆ ತಕ್ಕಷ್ಟು ಉಪ್ಪು ಹಾಕೋಣ ಇಲ್ಲಿ ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಆಗಿದೆ ಈಗ ಸಬ್ಬಕ್ಕಿ ಹಾಕೋಣ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಣ ಈಗ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಬೆಂದಿದೆಯೋ ಇಲ್ಲೋ ಅಂತ ನೋಡೋದಕ್ಕೆ ಇದು ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸೋಣ ಈಗ ನೋಡಿ ನೈಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ಕಲರ್ ಚೇಂಜ್ ಆಗಿರೋದು ನಿಮ್ಗೆ ಕಾಣ್ತಾ ಇದೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ ನಾನು ಅದ್ರ ಜೊತೆಗೆ ಈಗ ನಿಂಬೆಹಣ್ಣು ಕೂಡ ಸೇರಿಸ್ತಾ ಇದ್ದೀನಿ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಇದು ಪೂರ್ತಿ ಬೇಯೋವರೆಗೂ ಈಗ ಸಬ್ಬಕ್ಕಿ ಬೆಂದಿದೆ ಇದ್ರ ಜೊತೆಗೆ ಪುಡಿ ಮಾಡಿರುವಂತಹ ಶೇಂಗಾ ಪುಡಿ ಕೂಡ ಹಾಕೋಣ ಜೊತೆಗೆ ಕೊತ್ತಂಬರಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡೋಣ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಗೋಯ್ತು ಇಷ್ಟೇ ಸಾಬೋದಾನ ನೋಡಿ ಕೇವಲ ಹತ್ತು ಹದಿನೈದು ನಿಮಿಷದಲ್ಲಿ ಆಗುವಂತಹ ಸಬ್ಬಕ್ಕಿ ಉಪ್ಪಿಟ್ಟಿದ್ದು ನೀವು ಟ್ರೈ ಮಾಡಿ ನೋಡಿ ಚೆನ್ನಾಗಿದೆಯೋ ಇಲ್ಲ ಅಂತ ಕಮೆಂಟ್ ಮಾಡಿ ನೀವು ಕಮೆಂಟ್ ಮಾಡಿದರೆ ನಮಗೂ ಗೊತ್ತಾಗೋದು ನಾವು ಯಾವ ಥರ ಅಡುಗೆ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ